ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಗುಡ್ ಶೆಫರ್ಡ್ ಪೂರ್ವ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಹಿರಿಯ ವಕೀಲ ಎಂ ಗುರುಪ್ರಸಾದ್ ಗಿಡಕ್ಕೆ ನೀರೆರೆಯೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಅತಿ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ದಂತವನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದು ಮುಖ್ಯ. ಮಕ್ಕಳು ಸಿಹಿ ತಿನಿಸುಗಳನ್ನು ಹೆಚ್ಚು ತಿನ್ನೋದ್ರ ಮೂಲಕ ಹಲ್ಲಿನ ಆರೋಗ್ಯ ಹಾಳಾಗುತ್ತೆ. ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ. ಆದ್ದರಿಂದ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು ಇಂತಹ ಹಲವು ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇರೋದು ಉತ್ತಮವಾದ ಕೆಲಸ ಅಂತ ಶ್ಲಾಘಿಸಿದರು.
ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ದಂತವನ್ನು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ದಂತ ಮಕ್ಕಳಿಗೆ ಸಿಹಿ ಅಂದರೆ ಭಾಳ ಇಷ್ಟ. ಹಂಗಾಗಿ ಆ ಸಿಹಿ ತಿನ್ನೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನು ತುಂಬ ಸಿಹಿ ತಿನ್ನೋದ್ರ ಮುಖಾಂತರ ಆರೋಗ್ಯವನ್ನು ಹಲ್ಲಿನ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದಾರೆ. ಹಾಗಾಗಿ ನಮ್ಮ ಪೋತೇರ ಮಹಾದೇವರು ಹೇಳಿದಾಗೆ ಚಿಂಗಮ್ ಆಗ್ಬೋದು, ಫಾಸ್ಟ್ ಫುಡ್ ಆಗ್ಬೋದು, ಹಾಗೆ ಇವತ್ತಿನ ಸಾಕಷ್ಟು ಕೆಮಿಕಲ್ಸನ್ನ ಮಿಶ್ರಣ ಮಾಡಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದ್ರ ಮುಖಾಂತರ ನಮ್ಮ ದಂತ ಇವತ್ತು ಭಾಳ ಹಾಳಾಗ್ತಾ ಇದೆ. ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಅದು ತುಂಬ ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ನಮ್ಮ ನುರಿತ ವೈದ್ಯರಂಥ ಸುಕನ್ಯವರಾಗ್ಬೋದು, ನಮ್ಮ ನವೀನ್ ಕುಮಾರ್ ಅವರಾಗ್ಬೋದು, ಎಲ್ಲ ಇವತ್ತು ಬಂದು ಭಾಳ ಉಚಿತವಾಗಿ ಇಲ್ಲಿರ್ತಕ್ಕಂಥ ನೂರಾರು ಮಕ್ಕಳಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಹಲ್ಲನ್ನ ಹೇಗೆ ಬ್ರಷ್ ಮಾಡಬೇಕು, ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಅಂತಕ್ಕಂಥದ್ದು, ಮತ್ತು ಸಿಹಿಯ ಪದಾರ್ಥವನ್ನು ತಿಂದ ಮೇಲೆ ಬಾಯಿನ ಮುಕ್ಕಳಿಸ್ತಕ್ಕಂಥದ್ದು, ಹೀಗೆ ಅನೇಕ ವಿಷಯಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಇಂಥ ವಿಷಯಗಳ ಬಗ್ಗೆ ನಮ್ಮ ಪೋತೇರ್ ಮಹಾದೇವರು ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸ್ವಾಮಿಗಳು ಹೇಳಿದಾಗೆ ಬಹಳ ವಿಶೇಷವಾಗಿ ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು.
ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ಕೊಡಿಸಿ ಮಕ್ಕಳ ಹಲ್ಲುಗಳು ಹಾಳಾಗ್ತಾ ಇದೆ. ಆದ್ದರಿಂದ ನಮ್ಮ ಸಂಘಟನೆ ವತಿಯಿಂದ ಹಲವು ಬಾರಿ ಉಚಿತ ದಂತ ಚಿಕಿತ್ಸಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದು ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಉದ್ದೇಶವಾದರೂ ಇಷ್ಟೇ, ಇರುವಂಥ ಎಲ್ಲ ಮಕ್ಕಳು ಕೂಡ ಒಂದು ವಿಧದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರುವಂಥ ಮಕ್ಕಳು ಅಂದರೆ ತಪ್ಪಾಗಲಾರ್ದು. ಸರ್ಕಾರಿ ಉದ್ಯೋಗದಲ್ಲಿದೆ ಅಂದಮೇಲೆ ಅವರಿಗೆ ಕೈ ತುಂಬ ಸಂಬಳ ಬರ್ತದೆ. ಆ ಸಂಬಳದಲ್ಲಿ ಮಕ್ಕಳಿಗೆ ಅವ್ರು ಬೇಕು ಬೇಡ ಅನ್ನೋದೆಲ್ಲವನ್ನೂ ಕೊಡಿಸ್ತಾರೆ. ಇದ್ರ ಜೊತೆಗೆ ಈ ಫಾಸ್ಟ್ ಫುಡ್ಡು ಮತ್ತು ಈ ಚಿಂಗಮ್ಮು, ಐಸ್ ಕ್ರೀಮು ಇಂಥವೆಲ್ಲ ಕೊಟ್ಟು ಅವರ ಹಲ್ಲುಗಳನ್ನು ಅವರೇ ತಿಳ್ಕೊಂಡಿದ್ರು ಕೂಡ ಅವರೇ ಹಾಳು ಮಾಡ್ತಾ ಇದ್ದಾರೆ. ಈ ಒಂದು ಉದ್ದೇಶದಿಂದ ನಾವು ಮತ್ತೆ ನಮ್ಮ ವೈದ್ಯರನ್ನು ಕೇಳ್ಕೊಂಡಾಗ ಈ ಚಿಕಿತ್ಸೆಯನ್ನು ತಾವು ಮಾಡಿಕೊಡಿ, ನಮಗೆ ಈ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಅವರು ಹೃದಯಪೂರ್ವಕವಾಗಿ ಒಕ್ಕಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಈಗಾಗಲೇ 4-5 ಬಾರಿ ದಂತ ಚಿಕಿತ್ಸೆಯನ್ನು ಈ ವರ್ಷನೇ ಕೂಡ ಮಾಡಿದ್ದೀವಿ, ಮುಂದೂ ಕೂಡ ಮಾಡ್ತೀವಿ. ಇದರೊಟ್ಟಿಗೆ ಪರಿಸರ ಸಂಬಂಧಪಟ್ಟಂಗೆ ಮತ್ತು SLC PUC ಮಕ್ಕಳಿಗೆ ಅಂಕವೀರ ಪುರಸ್ಕಾರ ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಸಾವಿರಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿಕೊಡ್ಲಿಕ್ಕೆ ತಾವೆಲ್ಲರ ಆಶಯ ಮತ್ತು ಆಸಕ್ತಿ ಮತ್ತು ಸಹಕಾರ ನಮಗೆ ಅತ್ಯಗತ್ಯವಾಗಿ ಬೇಕು ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಸುಮುಖ ಡೆಂಟಲ್ ಕ್ಲಿನಿಕ್ನ ದಂತ ವೈದ್ಯರಾದ ಡಾಕ್ಟರ್ ಯಶಸ್ವಿನಿ ನವೀನ್, ಆಶ್ರಯ ಹೆಲ್ತ್ ಸೆಂಟರ್ನ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಹಾಗೂ ಸ್ನೇಹ ಡೆಂಟಲ್ ಕ್ಲಿನಿಕ್ನ ಡಾಕ್ಟರ್ ರೂಪಾ ಅವರು 100ಕ್ಕೂ ಹೆಚ್ಚು ಮಕ್ಕಳ ದಂತ ಚಿಕಿತ್ಸಾ ತಪಾಸಣೆಯನ್ನು ನಡೆಸಿದರು. ವೇದಿಕೆಯಲ್ಲಿ ಆಂಡ್ರಸಾನ್ ಎ ಮೋರಿಸ್, ಜಯಕುಮಾರಿ, ಮಂಜುಳಾ ರಮೇಶ್, ಶಾಲಾ ಆಡಳಿತ ಮಂಡಳಿ, ಶಾಲಾ ಶಿಕ್ಷಕ ವೃಂದದವರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.